ಕರಿಚಟ್ಟಿಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಮೊಟ್ಟೆ ಬೋಂಡವನ್ನು ಮಾಡೋಣ. ಸೂಪರಾಗಿರುತ್ತೆ, ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟಾಗಿರುತ್ತೆ. ಇದು ಯಾವ ಥರ ಮಾಡೋದು ರೆಸಿಪಿ ಅನ್ನುವಂತ ನೋಡೋಣ. ಮೊದಲಿಗೆ ಒಂದು ಸ್ವಲ್ಪ ಕೋಕೋನಟ್ ತೊಗೊಂಡಿದ್ದೀವಿ, ಒಂದು ಜಾರ್ನಲ್ಲಿ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಈರುಳ್ಳಿ, ಹಾಗೆ ಒಂದು ಐದಾರು ಗಾರ್ಲಿಕ್ಕು, ಬೆಳ್ಳುಳ್ಳಿ ಮತ್ತು ಶುಂಠಿ ಒಂದು ಸಣ್ಣ ಪೀಸು, ಹಾಗೆ ಸ್ವಲ್ಪ ಪುದೀನ ಎಲೆ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಇದು ಚಾಟ್ ಮಸಾಲ ಸಾಲ್ಟ್ ಜೊತೆ ಮಿಕ್ಸ್ ಮಾಡಿರೋದು. ಇದು ನಾವು ಯೂಸ್ ಮಾಡುವಂಥ ಚಾಕು ತೋರಿಸ್ತಾ ಇರೋದು. ಇನ್ನು ನೋಡಿ, ಅದನ್ನು ಪೇಸ್ಟ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡಿ ತೆಗಿಬೇಕು. ಈ ಥರ ಒಂದು ಥಿಕ್ನೆಸ್ಸಲ್ಲಿರಬೇಕು. ಇದು ಬಾಯ್ಲ್ಡ್ ಎಗ್, ಒಂದು ಮೂರು ಮೊಟ್ಟೆನ ಬೇಯಿಸ್ತೀವಿ. ಸೊ ಇನ್ನು ಮಾಡಬೇಕಾಗಿರೋದು ಮೊಟ್ಟೆನ ಈ ಥರ ಸೆಂಟ್ರ್ ಕಟ್ ಮಾಡ್ಕೋಬೇಕು ಉದ್ದುದ್ದಕ್ಕೆ. ಆಲ್ರೈಟ್, ಇನ್ನು ನಾವು ಇದರ ಒಂದು ಪೀಸನ್ನು ತೆಗೆದು ಅದರ ಮಧ್ಯದಲ್ಲಿ ಈ ಥರ ಮಸಾಲೆ ಸ್ವಲ್ಪ ಇಟ್ಬಿಟ್ಟು ಈ ಥರ ಕ್ಲೋಸ್ ಮಾಡಬೇಕು ಇನ್ನೊಂದು ಪೀಸಲ್ಲಿ. ಆಮೇಲೆ ಇದರ ಸುತ್ತಲೂ ಇದನ್ನು ಈ ಕವರ್ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ಕವರ್ ಮಾಡಿ ತೆಗೆದುಕೋಬೇಕು. ಈಗ ನೋಡಿ, ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀವಿ, ಸೂಪರಾಗಿರುತ್ತೆ. ಇನ್ನು ಇದನ್ನು ಬ್ರೆಡ್ ಕ್ರಮ್ಸಲ್ಲಿ ಈ ಥರ ನೋಡಿ, ಅದರ ಮೇಲ್ಗಡೆ ಈ ಥರ ಫುಲ್ ಕವರ್ ಮಾಡಬೇಕು, ಕೋಟಿಂಗು ಬ್ರೆಡ್ ಕ್ರಂಬು. ಸೊ ಇದು ಕ್ರಿಸ್ಪಿಯಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಸೊ ಈ ಥರ ಮಾಡಿ ತೆಗೆದ್ರೆ ಆಯಿತು. ಈಗ ರೆಡಿಯಾಗಿದೆ ನೋಡಿ. ಇನ್ನು ನಾವು ರಿಫೈನ್ಡ್ ಆಯಿಲ್ನ ಸ್ವಲ್ಪ ಬಿಸಿ ಮಾಡಿ ಎಣ್ಣೆ ಕಾದ್ಮೇಲೆ ಅದನ್ನು ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು.
ಇದು ತುಂಬ ಸಿಂಪಲ್ಲಾಗಿ ಒಳ್ಳೆಯ ರುಚಿಯಾಗಿರುತ್ತೆ. ಟೀ ಕಾಫಿ ಜೊತೆಗೆಲ್ಲ ತಿನ್ನೋದಕ್ಕೆ ತುಂಬ ಉತ್ತಮ ಸಂಜೆ ಸ್ನ್ಯಾಕು. ಇದನ್ನು ಚೆನ್ನಾಗಿ ಎರಡು ಸೈಡು ಫ್ರೈ ಮಾಡಿ ತೆಗಿಬೇಕು. ಇನ್ನು ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಒಂದು ಸರ್ವಿಂಗ್ ತಟ್ಟೆಗೆ ಶಿಫ್ಟ್ ಮಾಡುವ. ತುಂಬ ಅದ್ಭುತವಾಗಿ ಬಂದಿದೆ ಗೆಳೆಯರೇ, ಒಳ್ಳೆ ರುಚಿಯಾಗಿರುತ್ತೆ. ಇದನ್ನು ಇನ್ನು ಈ ಥರ ಕಟ್ ಮಾಡಿಕೊಂಡು ಇದರ ಮಧ್ಯದಲ್ಲಿ ಸ್ವಲ್ಪ ಸಣ್ಣಕ್ಕೆ ಈರುಳ್ಳಿ ಹಚ್ಕೊಂಡು ಒಂದು ಸ್ವಲ್ಪ ಕಾಯಿಮೆಣಸು ಸಣ್ಣಕ್ಕೆ ಹೆಚ್ಚಿ ಹಾಕಿ, ಹಾಗೆ ಸ್ವಲ್ಪ ಪೆಪ್ಪರೆಲ್ಲ ಹಾಕಿ ಸ್ವಲ್ಪ ಸಾಲ್ಟ್ ಅದ್ರ ಮೇಲೆ ಹಾಕಿಬಿಟ್ಟು ತಿಂದರೆ ಮಜಾ ಆಗುತ್ತೆ ಗೆಳೆಯರೆ. ಈ ಸಣ್ಣ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.